ನಮಸ್ತೆ ಫ್ರೆಂಡ್ಸ್ ಸ್ಪರ್ಧಾಕ್ರಾಂತಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸ್ನೇಹಿತರೆ ನಿಮಗೆಲ್ಲ ಗೊತ್ತಿದೆ ನೆಕ್ಸ್ಟ್ ಮಂತು ಪಿ ಡಿ ಒ ಎಕ್ಸಾಮ್ ಇದೆ ಹಾಗಾಗಿ ನಾವು ನಮ್ಮ ಸ್ಪರ್ಧಾಕ್ರಾಂತಿ ಅಪ್ಲಿಕೇಶನ್ನಲ್ಲಿ ಪಿ ಡಿ ಒ ಕೋರ್ಸನ್ನು ಲಾಂಚ್ ಮಾಡಿದ್ದೇವೆ ಈ ಕೋರ್ಸ್ನಲ್ಲಿ ನಿಮಗೆ ಪ್ರತಿದಿನ ಕೂಡ ಪಿ ಡಿ ಒ ಎಕ್ಸಾಮ್ಗೆ ಸಂಬಂಧಿಸಿದ ಪ್ರಶ್ನೋತ್ತರಗಳ ಕ್ವಿಝನ್ನು ನಡೆಸಲಾಗುವುದು ಈ ಕ್ವಿಝ್ನಲ್ಲಿ ಭಾಗವಹಿಸ್ತಾ ಹೋದರೆ ನಿಮಗೆ ಎಕ್ಸಾಮ್ನ ಹೇಗೆ ಅಟೆಂಡ್ ಮಾಡ್ಬೋದು ಅಂತ ಒಂದು ಐಡಿಯಾ ಬರುತ್ತೆ ಹಾಗಾಗಿ ಅತಿ ಕಡಿಮೆ ದರದಲ್ಲಿ ನಮ್ಮ ಕೋರ್ಸನ್ನು ಪರ್ಚೇಸ್ ಮಾಡಲು ನನ್ನ ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿರುವ ಲಿಂಕನ್ನು ಬಳಸಿ ಸ್ಪರ್ಧಾ ಕ್ರಾಂತಿ ಅಪ್ಲಿಕೇಶನನ್ನು ಡೌನ್ಲೋಡ್ ಮಾಡಿ ಡೌನ್ಲೋಡ್ ಮಾಡಿದ ನಂತರ ಪಿ ಡಿ ಒ ಡೇಲಿ ಕ್ವಿಜ್ ಎಂಬುವ ಕೋರ್ಸನ್ನು ಪರ್ಚೇಸ್ ಮಾಡಿ ನಂತರ ಪ್ರತಿದಿನವೂ ಕೂಡ ನೀವು ಕ್ವಿಝನ್ನು ಅಟೆಂಡ್ ಮಾಡ್ಬೋದು ಥ್ಯಾಂಕ್ ಯು ಕರ್ನಾಟಕದಲ್ಲಿ ಮೊದಲ ವಿಶ್ವ ಕನ್ನಡ ಸಮ್ಮೇಳನ ಈ ಕೆಳಗಿನ ಯಾವ ಸ್ಥಳದಲ್ಲಿ ನಡೆಯಿತು ಬೆಳಗಾವಿ ಮೈಸೂರು ಬೆಂಗಳೂರು ಧಾರವಾಡ ಇದಕ್ಕೆ ಸರಿಯಾದ ಉತ್ತರ ಮೈಸೂರಿನಲ್ಲಿ ನಡೆಯಿತು ಬ್ರಹ್ಮಗಿರಿ ವನ್ಯಜೀವಿ ಅಭಯಾರಣ್ಯ ಈ ಕೆಳಗಿನ ಯಾವ ಜಿಲ್ಲೆಯಲ್ಲಿದೆ ಉತ್ತರ ಕನ್ನಡ ಬೆಳಗಾವಿ ಕೊಡಗು ಚಿಕ್ಕಮಗಳೂರು ಇದಕ್ಕೆ ಸರಿಯಾದ ಉತ್ತರ ಕೊಡಗು ಜಿಲ್ಲೆಯಲ್ಲಿದೆ ಆಶಾಕಿರಣ ಯೋಜನೆಯನ್ನು ರಾಜ್ಯ ಸರ್ಕಾರ ಈ ಕೆಳಗಿನ ಯಾರಿಗಾಗಿ ಜಾರಿಗೆ ತಂದಿದೆ ಅಂಗವಿಕಲರಿಗೆ ಕೃಷಿಕರಿಗೆ ಮಹಿಳೆಯರಿಗೆ ಮಕ್ಕಳಿಗೆ ಸರಿಯಾದ ಉತ್ತರ ಅಂಗವಿಕಲರಿಗಾಗಿ ಜಾರಿಗೆ ತಂದಿದೆ ವಾರದ ಏಳು ದಿನ ಇಪ್ಪತ್ನಾಲ್ಕು ಗಂಟೆ ಅಂದರೆ ಟ್ವೆಂಟಿ ಫೋರ್ ಇಂಟು ಸೆವೆನ್ ಅವರ್ಸ್ ವಾರದ ಟ್ವೆಂಟಿ ಫೋರ್ ಇಂಟು ಸೆವೆನ್ ಅವರ್ಸ್ ಕಾಲ ಕೃಷಿ ಕ್ಷೇತ್ರದ ಸಂಪೂರ್ಣ ಮಾಹಿತಿಯನ್ನು ರೈತರಿಗೆ ಒದಗಿಸಲು ಜಾರಿಗೆ ತರಲಾಗಿರುವ ಕಾರ್ಯಕ್ರಮ ಯಾವುದು ಕೆ ಕಿಸಾನ್ ಈ ಕೆಳಗಿನ ಯಾವ ಪೋಷಕಾಂಶದ ಕೊರತೆಯಿಂದ ಕ್ವಾಶಿಯೋರ್ಕರ್ ಕಾಯಿಲೆ ಬರುತ್ತದೆ ಪ್ರೋಟೀನ್ ಕೊಬ್ಬು ಕಾರ್ಬೋಹೈಡ್ರೇಟ್ಸ್ ವಿಟಮಿನ್ ಎ ಇದಕ್ಕೆ ಸರಿಯಾದ ಉತ್ತರ ಪ್ರೋಟೀನ್ ಕೊರತೆಯಿಂದ ಕ್ವಾಶಿಯೋರ್ಕರ್ ಕಾಯಿಲೆ ಬರುತ್ತದೆ ಆಕ್ಸಿಜನ್ ಯುಕ್ತ ರಕ್ತವನ್ನು ಸ್ವೀಕರಿಸುವ ಮಾನವದ ಹೃದಯದ ಕೋಣೆ ಯಾವುದು ಇದಕ್ಕೆ ಸರಿಯಾದ ಉತ್ತರ ಎಡರುತ್ಕರಣ ಇದು ಆಕ್ಸಿಜನ್ ಯುಕ್ತ ರಕ್ತವನ್ನು ಹೃದಯಕ್ಕೆ ಸಾಗಿಸುತ್ತದೆ ಕ್ಯಾಲ್ಸಿಯಂ ಹೈಡ್ರಾಕ್ಸೈಡ್ನ ಅಣುಸೂತ್ರ ಯಾವುದು ಇದಕ್ಕೆ ಸರಿಯಾದ ಉತ್ತರ ಸಿ ಎ ಇನ್ನು ಎಚ್ twice ಅಂತ ಓದ್ತೀವಿ ಈ ಕೆಳಗಿನವರಲ್ಲಿ ಆವರ್ತ ಕೋಷ್ಟಕದ ಪಿತಾಮಹ ಯಾರು ಸರಿಯಾದ ಉತ್ತರ ಮೆಂಡಲಿಯು ಚಿನ್ನವನ್ನು ಕರಗಿಸಲು ಬಳಸಲಾಗುವ ದ್ರಾವಣ ಯಾವುದು ಇದಕ್ಕೆ ಸರಿಯಾದ ಉತ್ತರ ಅಕ್ವೆರೇಜಿಯಾ ಅಂದರೆ ಅಕ್ವರೀಸಿಯಾ ಇದನ್ನು ಚಿನ್ನವನ್ನು ಕರಗಿಸಲು ಬಳಸುವ ದ್ರಾವಣವಾಗಿದೆ ಸಂವಿಧಾನ ರಚನಾ ಸಭೆಗೆ ಸಲಹೆಗಾರರಾಗಿ ಕಾರ್ಯನಿರ್ವಹಿಸಿದವರು ಯಾರು ಇದಕ್ಕೆ ಸರಿಯಾದ ಉತ್ತರ ಬಿ ಎನ್ ರಾಯ್ ಸಿಡಿಲುಗಳ ನಾಡು ಎಂದು ಅನ್ವರ್ತ ನಾಮವನ್ನು ಹೊಂದಿರುವ ದೇಶ ಯಾವುದು ಅಂದರೆ ಯಾವ ದೇಶವನ್ನು ಸಿಡಿಲುಗಳ ನಾಡು ಎಂದು ಕರೆಯುತ್ತಾರೆ ಇದಕ್ಕೆ ಸರಿಯಾದ ಉತ್ತರ ಭೂತಾನ್ ಸಿಯಾಲ್ಕೋಟ್ ಈ ಕೆಳಗಿನ ಯಾವ ಕೈಗಾರಿಕೆಗಳಿಗೆ ಪ್ರಸಿದ್ಧಿಯಾಗಿದೆ ಸರಿಯಾದ ಉತ್ತರ ಕ್ರೀಡಾ ಸಾಮಗ್ರಿಗಳಿಗೆ ಈ ಸಿಯಾಲ್ ಕೊಟ್ಟಿರುವುದು ಪಾಕಿಸ್ತಾನದಲ್ಲಿ ಇರಾನ್ ದೇಶದ ಕರೆನ್ಸಿ ರಿಯಾಲ್ ಹಾಗಾದರೆ ಐರ್ಲೆಂಡ್ ದೇಶದ ಕರೆನ್ಸಿ ಯಾವುದು ಸರಿಯಾದ ಉತ್ತರ ಯೂರೋ ಮಾಲ್ಡೀವ್ಸ್ನ ಪಾರ್ಲಿಮೆಂಟಿನ ಹೆಸರೇನು ಇದಕ್ಕೆ ಸರಿಯಾದ ಉತ್ತರ ಮಜ್ಲಿಸ್ ಟೆಲಿಸ್ಕೋಪ್ ಅನ್ನು ಆವಿಷ್ಕರಿಸಿದವರು ಅಥವಾ ಕಂಡುಹಿಡಿದವರು ಯಾರು ಇದಕ್ಕೆ ಸರಿಯಾದ ಉತ್ತರ ಹಾರ್ನ್ ಲಿಪ್ಪರ್ ಶಾ ಶೇಬೀಸ್ ರೋಗಕ್ಕೆ ಲಸಿಕೆಯನ್ನು ಕಂಡುಹಿಡಿದವರು ಯಾರು ಇದಕ್ಕೆ ಸರಿಯಾದ ಉತ್ತರ ಲೂಯಿಫ್ ಫಾಸ್ಚರ್ ಭೂಮಿಯ ಮೇಲೆ ಜೀವಿಗಳ ಹಂಚಿಕೆಯ ಬಗೆಗಿನ ಅಧ್ಯಯನವನ್ನು ಏನೆಂದು ಕರೆಯುತ್ತಾರೆ ಮೀನ್ಸ್ ವಾಟ್ ಟರ್ಮ್ ಈಸ್ ಡಿಫೈನ್ಡ್ ಆಸ್ ದ ಸ್ಟಡಿ ಆಫ್ ದಿ ಡಿಸ್ಟ್ರಿಬ್ಯೂಷನ್ ಆಫ್ ಆರ್ಗ್ಯಾನಿಸಮ್ಸ್ ಆನ್ ಅರ್ತ್ ಇದಕ್ಕೆ ಸರಿಯಾದ ಉತ್ತರ ಬಯೋಜಿಯಾಗ್ರಫಿ ವೆಂಚುರಿ ಮೀಟರ್ ಇದನ್ನು ಈ ಕೆಳಗಿನ ಯಾವುದಕ್ಕೆ ಉಪಯೋಗಿಸುವವರು ಸರಿಯಾದ ಉತ್ತರ ದ್ರವ ಪದಾರ್ಥಗಳ ಪ್ರವಾಹವನ್ನು ಅಳೆಯಲು ಈ ಕೆಳಗಿನವುಗಳಲ್ಲಿ ಪರ್ಯಾಯ ನೋಬೆಲ್ ಎಂದು ಖ್ಯಾತವಾಗಿರುವ ಪ್ರಶಸ್ತಿ ಯಾವುದು ಅಂದರೆ ಆಲ್ಟರ್ನೇಟಿವ್ ನೋಬೆಲ್ ಅಂತ ಯಾವ ಪ್ರಶಸ್ತಿಯನ್ನು ಕರಿತೀವಿ ಇದಕ್ಕೆ ಸರಿಯಾದ ಉತ್ತರ ರೈಟ್ ಲೈವ್ಲಿಹುಡ್ ಪ್ರಶಸ್ತಿ ಈ ಕೆಳಗಿನವರಲ್ಲಿ ಬನಾರಸ್ ಹಿಂದೂ ವಿಶ್ವವಿದ್ಯಾಲಯದ ಕುಲಪತಿಗಳಾಗಿದ್ದ ಒಡೆಯರು ಯಾರು ಇದಕ್ಕೆ ಸರಿಯಾದ ಉತ್ತರ ನಾಲ್ವಡಿ ಕೃಷ್ಣರಾಜ ಒಡೆಯರು ಈ ಕೆಳಗಿನ ಹೇಳಿಕೆಗಳನ್ನು ಗಮನಿಸಿ ಸಂಕೇತಗಳ ಸಹಾಯದಿಂದ ಉತ್ತರಿಸಿರಿ ಚೋಟಾ ನಾಗ್ಪುರ ಪ್ರಸ್ಥಭೂಮಿಯನ್ನು ಭಾರತದ ಕೈಗಾರಿಕಾ ಹೃದಯ ಪ್ರದೇಶ ಎಂದು ಕರೆಯಲಾಗುತ್ತದೆ ನಾಗ್ಪುರ ಪ್ರಸ್ಥಭೂಮಿ ಪ್ರದೇಶವು ಕಬ್ಬಿಣದ ಅದಿರಿನ ನಿಕ್ಷೇಪವನ್ನು ಭಾರಿ ಪ್ರಮಾಣದಲ್ಲಿ ಹೊಂದಿದೆ ಇದಕ್ಕೆ ಸರಿಯಾದ ಉತ್ತರ ಎ ಸರಿ ಬಿ ತಪ್ಪು ಚೋಟಾ ನಾಗ್ಪುರ ಚೋಟಾ ನಾಗ್ಪುರ ಪ್ರಸ್ಥಭೂಮಿಯನ್ನು ಭಾರತದ ಕೈಗಾರಿಕಾ ಹೃದಯ ಎಂದು ಕರೆಯಲಾಗುತ್ತದೆ ಇದು ಸರಿಯಾಗಿದೆ ಚೋಟಾ ನಾಗ್ಪುರ ಪ್ರಸ್ಥಭೂಮಿ ಕಬ್ಬಿಣದ ಅದಿರಿನ ನಿಕ್ಷೇಪವನ್ನು ಭಾರಿ ಪ್ರಮಾಣದಲ್ಲಿ ಹೊಂದಿದೆ ಇದಕ್ಕೆ ಸರಿಯಾದ ಉತ್ತರ ಬಿ ಏನಪ್ಪ ಅಂತಂದರೆ ಚೋಟಾ ನಾಗ್ಪುರ್ ಪ್ರಸ್ಥಭೂಮಿಯು ಖನಿಜಗಳು ಮತ್ತು ಶಕ್ತಿ ಇಂಧನಗಳನ್ನು ಅತಿ ಭಾರಿ ಪ್ರಮಾಣದಲ್ಲಿ ಹೊಂದಿದೆ ಇಲ್ಲಿ ಕಬ್ಬಿಣದ ಅದಿರು ತಪ್ಪಾಗುತ್ತೆ ಹಾಗಾಗಿ ಎ ಸರಿ ಬಿ ತಪ್ಪು ಮಳೆ ನೀರಿನ ಹನಿ ಗೋಳಾಕಾರವಾಗಿರಲು ಕಾರಣವೇನು ಇದಕ್ಕೆ ಸರಿಯಾದ ಉತ್ತರ ಮೇಲ್ಮೈ ಸೆಳೆತ ನಾವೇನು ಸರ್ಫೇಸ್ ಟೆನ್ಸನ್ ಅಂತೀವಲ್ಲ ಇಂಗ್ಲೀಷ್ನಾಗೆ ಅದು ಎಲ್ ಇ ಡಿ ಬಲ್ಬ್ಗಳನ್ನು ಸಾಮಾನ್ಯ ಬಲ್ಬ್ಗಳಿಗಿಂತ ಹೆಚ್ಚಿನ ಪ್ರಾಶಸ್ತ್ಯವನ್ನು ಪಡೆಯುತ್ತಿವೆ ಏಕೆಂದರೆ ಅವು ಡ್ಯಾಶನ್ನು ನೀಡುತ್ತವೆ ಹೆಚ್ಚು ಬೆಳಕು ಮತ್ತು ಹೆಚ್ಚು ಶಾಖ ಕಡಿಮೆ ಬೆಳಕು ಮತ್ತು ಕಡಿಮೆ ಶಾಖ ಕಡಿಮೆ ಬೆಳಕು ಮತ್ತು ಹೆಚ್ಚು ಶಾಖ ಹೆಚ್ಚು ಬೆಳಕು ಮತ್ತು ಕಡಿಮೆ ಶಾಖ ಇದಕ್ಕೆ ಸರಿಯಾದ ಉತ್ತರ ಹೆಚ್ಚು ಬೆಳಕು ಮತ್ತು ಕಡಿಮೆ ಶಾಖವನ್ನು ನೀಡುವುದರಿಂದ ಸಾಮಾನ್ಯ ಬಲ್ಬ್ಗಳಿಗಿಂತ ಎಲ್ ಇ ಡಿ ಬಲ್ಬ್ಗಳು ಹೆಚ್ಚು ಪ್ರಾಶಸ್ತ್ಯವನ್ನು ಪಡೆದಿವೆ ಕರ್ನಾಟಕದ ಕರಾವಳಿಯಲ್ಲಿ ದೊರೆಯುವ ಮತ್ಸ್ಯದ ಮುಖ್ಯ ಪ್ರಭೇದವೇನು ಇಲ್ಲಿ ಮತ್ಸ್ಯ ಅಂದರೆ ಮೀನು ಅಂತ ಫಿಶ್ ಮತ್ಸ್ಯದ ಮುಖ್ಯ ಪ್ರಭೇದವೇನು ಕರ್ನಾಟಕದ ಕರಾವಳಿಯಲ್ಲಿ ದೊರೆಯುವ ಮತ್ಸ್ಯದ ಮುಖ್ಯ ಪ್ರಭೇದವೇನು ಇದಕ್ಕೆ ಸರಿಯಾದ ಉತ್ತರ ಮ್ಯಾಕರಲ್ ಕೇನ್ ವನ್ಯಜೀವಿ ಅಭಯಾರಣ್ಯ ಕೇನ್ ವೈಲ್ಡ್ ಲೈಫ್ ಸ್ಯಾಂಚುರಿ ಇದು ಯಾವ ರಾಜ್ಯದಲ್ಲಿದೆ ಇದಕ್ಕೆ ಸರಿಯಾದ ಉತ್ತರ ಅರುಣಾಚಲ ಪ್ರದೇಶದಲ್ಲಿ ಕೇನ್ ವೈಲ್ಡ್ ಲೈಫ್ ಸ್ಯಾಂಚುರಿ ಕಂಡುಬರುತ್ತದೆ ಪ್ರಕೃತಿಯನ್ನು ಆರಾಧಿಸುವ ಸರ್ಹುಲ್ ಎಂಬ ಹಬ್ಬವನ್ನು ಯಾವ ರಾಜ್ಯದಲ್ಲಿ ಆಚರಿಸಲಾಗುತ್ತದೆ ಸರ್ಹುಲ್ ಇದಕ್ಕೆ ಸರಿಯಾದ ಉತ್ತರ ಜಾರ್ಖಂಡ್ ಇದು ಜಾರ್ಖಂಡ್ನ ಬುಡಕಟ್ಟು ಜನರು ಆಚರಿಸುವಂತಹ ಹಬ್ಬವಾಗಿದೆ ಯಾವುದು ಸರ್ಹುಲ್ ಕೆಳಗಿನವುಗಳಲ್ಲಿ ಕಾಫಿಯ ವಿಧಗಳನ್ನು ಗುರುತಿಸಿ ಅರೇಬಿಕಾ ರೋಬಸ್ಟಾ ವರ್ಜೀನಿಯಾ ಇದಕ್ಕೆ ಸರಿಯಾದ ಉತ್ತರ ಎ ಮತ್ತು ಬಿ ಮಾತ್ರ ಸರಿ ಅಂದರೆ ಅರೇಬಿಕಾ ರೋಬಸ್ಟಾ ಇವೆರಡು ಮಾತ್ರ ಕಾಫಿಯ ವಿಧಗಳಾಗಿವೆ ಈ ಒರ್ಜಿನಿಯ ಕಾಫಿಯ ವಿಧ ಅಲ್ಲ ಕೆಳಗಿನ ಯಾವ ಹೊಂದಾಣಿಕೆ ಸರಿಯಾಗಿದೆ ವಿಟಮಿನ್ ಎ ರೆಟಿನಾಲ್ ವಿಟಮಿನ್ ಬಿ ಪೋಲಿಕ್ ಆಸಿಡ್ ವಿಟಮಿನ್ ಸಿ ಆಸ್ಕಾರ್ಬಿಕ್ ಆಸಿಡ್ ಮೇಲ್ನ ಎಲ್ಲವೂ ಸರಿ ಕೆಳಗಿನ ಯಾವ ಹೊಂದಾಣಿಕೆ ಸರಿಯಾಗಿದೆ ಸರಿಯಾದ ಉತ್ತರ ಮೇಲನೆಲ್ಲವೂ ಸುರಿ ಅಂದರೆ ವಿಟಮಿನ್ ಎನ ನಾವು ಇನ್ನೊಂದು ಹೆಸರಿಂದ ಕರಿತೀವಿ ಅದು ರೆಟಿನಾಲ್ ವಿಟಮಿನ್ ಬಿಗೆ ಇರುವ ಇನ್ನೊಂದು ಹೆಸರು ಪೋಲಿಕ್ ಆ್ಯಸಿಡ್ ವಿಟಮಿನ್ ಸಿಗೆ ಇರುವ ಇನ್ನೊಂದು ಹೆಸರು ಆಸ್ಕಾರ್ಬಿಸ್ ಆಸಿಡ್ ಏಳು ಪಗೋಡ ಅಂದರೆ ಸೆವೆನ್ ಪಗೋಡಾಸ್ ಅಂತ ಏನು ಕರಿತೀವಿ ಏಳು ಪಗೋಡಗಳೆಂದು ಪ್ರಸಿದ್ಧವಾಗಿರುವ ಮಹಾಬಲಿಪುರದ ಶಿಲಾರಥಗಳನ್ನು ಈ ಹೆಸರಿನಿಂದ ಕರೆಯಲಾಗುತ್ತದೆ ಅಂದರೆ ಮಹಾಬಲಿಪುರದಲ್ಲಿ ಶಿಲಾರಥಗಳು ಇವೆ ಅವನ್ನ ಏಳು ಪಗೋಡಗಳೇ ಅಂತ ನಾವು ಪ್ರಸಿದ್ಧವಾಗಿ ಕರ್ಕಂತ ಬರ್ತಿದ್ದೀವಿ ಇನ್ನೊಂದು ಹೆಸರು ಏನಂತ ಕರಿತೀವಿ ಸರಿಯಾದ ಉತ್ತರ ಪಾಂಡವರು ಕೇಂದ್ರದ ನಿವ್ವಳ ತೆರಿಗೆಯಲ್ಲಿ ರಾಜ್ಯದ ಪಾಲನ್ನು ಶೇಕಡ ಮೂವತ್ತೆರಡರಿಂದ ನಲವತ್ತೆರಡಕ್ಕೆ ಹೆಚ್ಚಿಸಲು ಶಿಫಾರಸು ಮಾಡಿದ ಹಣಕಾಸು ಆಯೋಗ ಯಾವುದು ಹದಿಮೂರನೇ ಹಣಕಾಸು ಆಯೋಗ ಹದಿನಾಲ್ಕನೇ ಹಣಕಾಸು ಆಯೋಗ ಹದಿನೈದನೇ ಹಣಕಾಸು ಆಯೋಗ ಹದಿನಾಲ್ಕನೇ ಹಣಕಾಸು ಆಯೋಗ ಇದಕ್ಕೆ ಸರಿಯಾದ ಉತ್ತರ ಹದಿನಾಲ್ಕನೇ ಹಣಕಾಸು ಆಯೋಗ ಇದು ಶೇಕಡ ಮೂವತ್ತೆರಡರಿಂದ ನಲವತ್ತೆರಡಕ್ಕೆ ಅಂದರೆ ಶೇಕಡ ಹತ್ತು ಪರ್ಸೆಂಟಷ್ಟು ಹೆಚ್ಚಿಸಲು ಶಿಫಾರಸು ಮಾಡಿತ್ತು ಕೊನೆಯದಾಗಿ ಈ ಪ್ರಶ್ನೆ ನಿಮಗೆ ಈ ಪ್ರಶ್ನೆಗೆ ಸರಿಯಾದ ಉತ್ತರವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಈ ಪ್ರಶ್ನೆಗೆ ಸರಿಯಾದ ಉತ್ತರವನ್ನು ನಾನು ನನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸುತ್ತೇನೆ ನೋಡೋಣ ಎಷ್ಟು ಜನಕ್ಕೆ ಗೊತ್ತು ಅಂತ ಈ ಕೆಳಗಿನ ಯಾವುದನ್ನು ಲೇಕ್ ಕಿಲ್ಲರ್ ಎಂತಲೂ ಕರೆಯಲಾಗುತ್ತದೆ ಅಂದರೆ ಈ ನಾಲ್ಕರಲ್ಲಿ ಯಾವುದನ್ನು ಲೇಕ್ ಕಿಲ್ಲರ್ ಅಂತ ಕರಿತೀವಿ ಆಮ್ಲೀಯ ಮಳೆಯನ್ನು ಕರಿತೀವ ಯೂರಿಯಾ ಮಿಶ್ರಣವನ್ನು ಕರಿತೀವ ಕೆರೆ ನೀರನ್ನು ಅವರಿಳಿಸುವ ಕಳೆಯನ್ನು ಕರಿತೀವ ಅಥವಾ ಇವೆಲ್ಲವನ್ನೂ ಸೇರಿ ನಾವು ಲೇಕ್ ಕಿಲ್ಲರ್ ಅಂತ ಕರಿತೀವ ಸರಿಯಾದ ಉತ್ತರವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಧನ್ಯವಾದಗಳು